ಹೃದಯ ಹೃದಯ ಜಜ್ಜಿದಿ ಹೃದಯ, ಏನಾದು ನಾ ಕೊಟ್ಟ ಬಳೆಯ.
ಹೃದಯ ಹೃದಯ ಜಜ್ಜಿದಿ ಹೃದಯ, ಏನಾದು ನಾ ಕೊಟ್ಟ ಬಳೆಯ, ಏನಾದು ನಾ ಕೊಟ್ಟ ಬಳೆಯ. ಹೃದಯ ಹೃದಯ ಜಜ್ಜಿದಿ ಹೃದಯ, ಏನಾದು ನಾ ಕೊಟ್ಟ ಬಳೆಯ. ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. ನಾನು ನಿಮ್ಮ ಜನಮೆಚ್ಚಿದ ಜನಪದ ಕಲಾವಿದ Pira Bilikuri ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಈಗ ಸ್ವಲ್ಪ ಸೀನ್ ತೋರಿಸಿದ್ ನಾನು balu givari ಅವ್ರದ್ದು. ಹೃದಯ ಹೃದಯ ಜಜ್ಜಿದಿ ಹೃದಯ ಏನಾದು ನಾ ಕೊಟ್ಟ ಬಳಿಯ ಈ ಸಾಂಗ ಇವತ್ತು ಸಂಜೆ 4 ಗಂಟೆಗೆ ಆ balu givari singer YouTube ಚಾನಲಲ್ಲಿ ಮೂಡಿ ಬರ್ತೈತಿ. ದಯವಿಟ್ಟು ಇವತ್ತು ಸಂಜೆ 4 ಗಂಟೆಗೆ ಅವ್ರ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಎಲ್ಲರೂ ಹೋಗಿ ನೋಡಿರಿ, ಅವರ ಚಾನಲನ್ನು ಸಪೋರ್ಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲರೂ ಕೂಡಿ ಸಪೋರ್ಟ್ ಮಾಡ್ರಿ ಅಂತ ಹೇಳುತ್ತಾ ಸ್ನೇಹಿತರೆ, ಈ ಸಾಂಗಿನ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ ಸಾಂಗ್ನು ಅಷ್ಟೇ ಚಲೋ ಆಗೈತಿ, ಆ ಎಡಿಟಿಂಗ್ನು ಕೂಡ ಅಷ್ಟೇ ಚಲೋ ಆಗೈತಿ, ಅವ್ರು ಮಾಡಿರ್ತಕ್ಕಂಥ ಆ ಆ್ಯಕ್ಟಿಂಗ್ ಕೂಡ ಭಾಳ ಅಂದ್ರೆ ಭಾಳ ಅದ್ಭುತವಾಗಿ ಆಗೈತಿ. ಇವತ್ತು 4 ಗಂಟೆಗೆ ಅವ್ರ ಯೂಟ್ಯೂಬ್ ಚಾನಲ್ನಲ್ಲಿ ಬರ್ತೈತಿ, ಎಲ್ಲರೂ ಹೋಗಿ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳುತ್ತಾ, ಹಂಗೆ Pira Bilikuri Official YouTube channel ಯಾರ್ಯಾರಿನ first time ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆ ವಿಡಿಯೋ ನೋಡಿರಿ. ಇಂಥವು ಯಾವ ಹೆಚ್ಚಿನ ಹೊಸ ವಿಡಿಯೋಗಳಲ್ಲಿ ತೊಗೊಂಡು ಬಂದ ಮತ್ತೊಮ್ಮೆ ಮಗದೊಮ್ಮೆ ಮಾತಾಡ್ತೀನಿ. ಎಲ್ಲರಿಗೆ ನಮಸ್ಕಾರ.